ಯುವಕರಾಗಿರ್ಬೋದು, ಯುವ ಜನತೆ ಈ ಸಾಹಿತ್ಯ ಸಾಹಿತ್ಯ ಪರಿಷತ್ನ ಕುರಿತಾಗಿ ಆಸಕ್ತಿ ತೋರಿಸುವ ನಿಟ್ಟಿನಲ್ಲಿ ಏನು ಮಾಡಬೇಕಾಗತ್ತೆ?
ಮುಖ್ಯವಾಗಿ ಸಾಹಿತ್ಯ ಏನು ಬೇಡುತ್ತೆ ಅಂದರೆ ವ್ಯವಧಾನ ಬೇಡುತ್ತೆ. ಸ್ವಲ್ಪ ನಮಗೆ ಜ್ಞಾನಾರ್ಜನೆಗೆ ಆಳವಾದ ಅಧ್ಯಯನ ಬೇಕಾಗುತ್ತೆ.
ನೀವು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾಗಿ ನಿಮ್ಮ ಹೇಗಿತ್ತು ಆ ಒಂದು ಅವಧಿಯಾಗಿರು, ನೀವು ಮಾಡಿದ ಪ್ರಮುಖ ಕೆಲಸ ಏನು ಆ ಸಂದರ್ಭ?
ಸಾಹಿತ್ಯದಲ್ಲೇ ಪ್ರಪ್ರಥಮ ತಾಲೂಕು ಸಮ್ಮೇಳನ ನಮ್ಮ ಕೊಪ್ಪ ತಾಲೂಕಲ್ಲಾಯಿತು.
ಓಕೆ.
ಆ ಸಂದರ್ಭದಲ್ಲಿ ನಾನು ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದೆ.
ನಿಮ್ಮ ಒಂದು ಅಧ್ಯಕ್ಷರ ಅವಧಿಯಲ್ಲಿ ಮಾಡಿದ ಅತ್ಯಂತ ಪ್ರಮುಖವಾದ ಸಾಧನೆ ಏನು?
ಪ್ರಪ್ರಥಮವಾಗಿ ಹೋಬಳಿ ಘಟಕಗಳು ಆರಂಭ ಆದವು.
ಓಕೆ.
ಕೊಪ್ಪದಲ್ಲಿ 3 ಹೋಬಳಿಗಳಿರೋದು, ಮೇಗುಂದ, ಕಸಬಾ ಮತ್ತು ಹರಿಹರಪುರ.
ಹಾಯ್, ಹಲೋ, ನಮಸ್ಕಾರ. ನಾನು abhisheksringeri. ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಕೊಪ್ಪದ ಖ್ಯಾತ ಸಾಹಿತಿಗಳು ಹಾಗೆ ಕೊಪ್ಪ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಹೊಸಕೊಪ್ಪ ಸುಬ್ಬಣ್ಣ ಅವರು ನಮ್ಮ ಜೊತೆ ಇದ್ದಾರೆ. ಸುಬ್ಬಣ್ಣ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ, ಸ್ವಾಗತ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್, ನೀವು ಚೆನ್ನಾಗಿದ್ದೀರಾ?
ಓಕೆ. ಸುಬ್ಬಣ್ಣ ಅವರೇ, ಮೊದಲಿಗೆ ಈ ಕನ್ನಡ ಸಾಹಿತ್ಯದ ಕುರಿತಾಗಿ ಒಂದು ಹೇಳಿದ್ದಾರೆ. ಈ ಕನ್ನಡದ ಸಾಹಿತ್ಯದ ಕುರಿತಾಗಿ ಸುಬ್ಬಣ್ಣ ಅವರಿಗೆ ಆಸಕ್ತಿ ಬಂದಿದೆ ಹೇಗೆ?
ನನಗೆ ಅಂದರೆ ನನ್ನ ಕುಟುಂಬದಲ್ಲೇ ಸಾಹಿತ್ಯ ಪ್ರೇಮಿಗಳು.
ಓಕೆ.
ಸುಮಾರಾಗಿ ನಮ್ಮ ಅಜ್ಜ ಸುಬ್ಬಣ್ಣಯ್ಯನವರು ಅಂತ, ಮುತ್ತಜ್ಜ.
ಓಕೆ.
ಸುಬ್ಬಣ್ಣಯ್ಯನವರ ನಂತರದಲ್ಲಿ ನಮ್ಮ ಅಜ್ಜ ವೆಂಕಟ ಸುಬ್ಬಯ್ಯನವರು, ಅವರು ಸಹಿತ ಸಾಹಿತ್ಯದ ಓದುಗರು, ಜೊತೆಗೆ ಸಾಹಿತ್ಯಾಸಕ್ತಿ ಹೀಗೆ ಇದ್ದು, ನಂತರದಲ್ಲಿ ನಮ್ಮ ತಂದೆ ಎಚ್ ವಿ ಮಹಾಬಲಯ್ಯ ಅಂತ, ಅವರು ಮೈಸೂರು ಇದರಲ್ಲಿ ವಿಶ್ವವಿದ್ಯಾನಿಲಯದ ಆವಾಗ ಹಿಂದಿನಲ್ಲಿ ಶಿವಮೊಗ್ಗದಲ್ಲಿ ಇಂಟರ್ಮೀಡಿಯೇಟ್ ಅಂತ, ಈಗ ಸೆಕೆಂಡ್ PUC ಅಂತ ಹೇಳ್ತಾರಲ್ಲ, ಆವಾಗೆಲ್ಲ ವ್ಯಾಸಂಗ ಮಾಡ್ತಾ ಸಂದರ್ಭದಲ್ಲಿ ಅವರಿಗೆ ಸಾಹಿತ್ಯದ ಒಂದು ವಾತಾವರಣ ನಿರ್ಮಾಣ ಆಗಿತ್ತು.
ಓಕೆ. ಹಾಂ. ಓಕೆ. ಓಕೆ. ಹಾಂ. ಓಕೆ. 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 ಹಾಂ. ಇಡೀ ಕುಟುಂಬದ ಹಿನ್ನೆಲೆಯಲ್ಲಿ ಸಾಹಿತ್ಯ ಬಂದ ಹಿನ್ನೆಲೆಯಲ್ಲಿ ಸುಬ್ಬಣ್ಣ ಅವರು ಕೂಡ ಸಾಹಿತ್ಯದ ಬಗ್ಗೆ ಆಸಕ್ತಿಯನ್ನು ಹೊಂದಿರುವಂಥದ್ದು.
ಹೌದು ಹೌದು.
ಓಕೆ.
ಮುಖ್ಯವಾಗಿ ನಮ್ಮ ತಂದೆ ಈಗ ಹೇಳಿದಾಗೆ ಅವರು ಕೃತಿಗಳನ್ನು ಸಹ ರಚಿಸಿದರು.
ಓಕೆ. ಓಕೆ.
ಕಾಲೇಜು ವಿದ್ಯಾಭ್ಯಾಸ ಮುಗಿಸಿ ಬಂದ ಮೇಲೆ ಮನೆಯಲ್ಲಿ ನಮ್ಮದು ಕೃಷಿ, ಕೃಷಿ ಆಧಾರಿತ ಜೀವನ.
ಓಕೆ. ಹ್ಞೂ. ಹ್ಞೂ.
ಹಾಗಾಗಿ ಕೃಷಿಯನ್ನು ಮುಂದುವರಿಸಬೇಕಾದ ಅನಿವಾರ್ಯತೆಯಲ್ಲಿ ಕೃಷಿ ಜೊತೆ ಜೊತೆಗೆ ಏನು ಕಲ್ತ್ಕೊಂಡ್ಬಂದಿದ್ರು ಸಾಹಿತ್ಯದ ವಾತಾವರಣ, ಹಾಗಾಗಿ ಆ ಸಾಹಿತ್ಯದ ಓದುವಿನ ಜೊತೆಗೆ ಬರವಣಿಗೆ ಶುರು ಮಾಡಿದರು.
ಹ್ಞೂ. ಹ್ಞೂ. ಸರ್, ಈಗ ಪ್ರಮುಖವಾಗಿ ಒಂದು ಕುತೂಹಲ ಇರುವಂಥದ್ದು ನಿಮ್ಮ ಹೆಸರು ಕುರಿತಾಗಿ, ಅದು ಸುಬ್ಬಣ್ಣನ ಸುಬ್ರಹ್ಮಣ್ಯನ ಅಂತ. ಈಗ ಕರೆಕ್ಟಾಗಿ ಸುಬ್ಬಣ್ಣನ ಸುಬ್ರಹ್ಮಣ್ಯನ ನಿಮ್ಮ ಹೆಸರೀಗ?
ಅದೇ ಅದೇ ಅದು ಬರೋದು ಸಹಜ.
ಹಾಂ.
ಯಾಕೆಂದರೆ ಸುಬ್ರಹ್ಮಣ್ಯ ಅಂತ ಹೆಸರಿಟ್ಕೊಂಡು ಕೆಲವ್ರನ್ನ ಸುಬ್ಬಣ್ಣ ಅಂತ ಕರೀತಾರೆ.
ಹ್ಞೂ.
ನನ್ನ ಹೆಸರು ಸುಬ್ಬಣ್ಣ ಅಂತಲೇ, ಯಾಕೆಂದರೆ ನಮ್ಮ ಮುತ್ತಜ್ಜ ಸುಬ್ಬಣ್ಣಯ್ಯ ಅಂತ, ಅವ್ರ ಹೆಸರನ್ನೇ ನನಗೆ ಇಟ್ಟಿದ್ದಾರೆ.
ಓಕೆ. ಓಕೆ. ಅಂದರೆ ನಿಮ್ಮ ಕುಟುಂಬದ ಒಂದು ಮುತ್ತಜ್ಜನ ಹೆಸರನ್ನ ನಿಮಗೆ ಕಂಟಿನ್ಯೂ ಇದು ಮಾಡಿರುವಂಥದ್ದು.
ಹಾಂ, ಹೆಸರನ್ನ ಹೌದು ಹೌದು, ಸುಬ್ಬಣ್ಣ ಅಂತ ಇಟ್ಟಿದ್ದಾರೆ.
ಸರ್, ಈಗ ಒಂದು ಸಾಹಿತ್ಯ ಅಂತ ಬಂದಾಗ ಹಲವಾರು ವಿಷಯಗಳು ಬರ್ತದೆ. ಅದರಲ್ಲೂ ಪ್ರಮುಖವಾಗಿ ಕುಟುಂಬದ ಬಗ್ಗೆ ಮಾತಾಡ್ತಾ ಇದ್ರೆ, ನೀವೊಬ್ಬರು ಸಾಹಿತಿಯಾಗಿ ಅಥವಾ ಒಬ್ಬರು ಪುಸ್ತಕ ಬರೆದವರಾಗಿ ಪ್ರಮುಖವಾಗಿ ಒಂದು ಕುಟುಂಬದ ಬಗ್ಗೆ ಮಾತಾಡ್ತಾರೆ. ನಿಮ್ಮ ಬಾಲ್ಯ ಆಗಿರ್ಬೋದು, ನಿಮ್ಮ ಒಂದು ಯೌವನ, ನಿಮ್ಮ ಒಂದು ಜೀವನ ವಿದ್ಯಾಭ್ಯಾಸದ ಕುರಿತಾಗಿ ಏನು ಹೇಳಕ್ ಬಯಸ್ತೀರಾ ಈ ಸಂದರ್ಭದಲ್ಲಿ?
ನನಗೆ ಅದೇ ಈಗ ನೀವೇ ಗಮನಿಸಿದ ಹಾಗೆ ಸಾಹಿತ್ಯದ ಕುಟುಂಬ.
ಹ್ಮ್.
ನಮ್ಮ ತಂದೆ ಹೆಚ್ಚು ವಿದ್ಯಾಭ್ಯಾಸ ಮಾಡಬೇಕು ಮಕ್ಕಳು ಅನ್ನೋ ಒಂದು ಅಪೇಕ್ಷೆ.
ಹ್ಮ್.
ನನ್ನ ವಿದ್ಯಾಭ್ಯಾಸ ಊರಿನಲ್ಲೇ ಆಯಿತು. ನಮ್ಮದು ಕೂಗೋಡು ಊರು ಅಂತ, ಹೊಸಕೊಪ್ಪ.
ಹ್ಮ್.
ಇಲ್ಲಿಂದ ನಮ್ಮ ಕೊಪ್ಪ ತಾಲೂಕು ಮೇಗುಂದ ಹೋಬಳಿಯಲ್ಲಿ ಕೂಗೋಡಿನ ಹೊಸಕೊಪ್ಪ ಅಂತ ನಮ್ಮ ಮನೆ.
ಹಾಂ. ಓಕೆ.
ಅಲ್ಲಿ ನಮ್ಮ ವಿದ್ಯಾಭ್ಯಾಸ ಬಾಲ್ಯದಲ್ಲಿ ಆಗಿ ಪ್ರಾಥಮಿಕ, ನಂತರ ಬಸರಿಕಟ್ಟೆ ಶ್ರೀ ಸದ್ಗುರು ಪ್ರೌಢಶಾಲೆಯಲ್ಲಿ ಹೈಸ್ಕೂಲ್ ವಿದ್ಯಾಭ್ಯಾಸ ಮುಗಿಸಿ, ನಂತರದಲ್ಲೇ ಮೈಸೂರು ಶಾರದಾ ವಿಲಾಸ್ ಕಾಲೇಜಲ್ಲಿ PUC ಮಾಡಿದೆ. ಆ ನಂತರದಲ್ಲಿ ಬನ್ಮಯಾಸ್ ಕಾಲೇಜಲ್ಲಿ BCom ಮುಗಿಸಿ, ಮತ್ತು ಅನಿವಾರ್ಯವಾಗಿ ನಮ್ಮ ಕೃಷಿ ಚಟುವಟಿಕೆ ಜೊತೆ, ನಮ್ಮ ತಂದೆಯರ ಜೊತೆ ಸಹಕಾರಿಯಾಗಿ ನಾನು ವಾಪಸ್ಸು ಮನೆಗೆ ಬಂದೆ.
ಓಕೆ.
ಕೃಷಿ ಚಟುವಟಿಕೆಗೆ.
ಕೃಷಿ ಚಟುವಟಿಕೆ.
ಹೌದು.
ಓಕೆ. ಅಂದ್ರೆ ವಿದ್ಯಾಭ್ಯಾಸ ನಿಮ್ದು ಪ್ರಮುಖವಾಗಿ ಏನು ಓದಿರುವಂಥದ್ದು ನೀವು?
BCom.
BCom ಮಾಡಿರೋದು.
ಹೌದು.
ಎಲ್ಲಿ ನೀವು ಇದು ಮಾಡಿರೋದು?
ಬನ್ಮಯಾಸ್ ಕಾಲೇಜು.
ಓಕೆ, ಅಲ್ಲಿ BCom ಓದಿದ ನಂತರ ಇಲ್ಲಿಗೆ ಬಂದು ಸಾಹಿತ್ಯ ಆಗಿರ್ಬೋದು ಇದು ಮಾಡಿರುವಂಥದ್ದು.
ಅಂದರೆ ನಮ್ಮ ತಂದೆ ಜೊತೆ ಸಹಕಾರ ಮಾಡಿ ಕೃಷಿ ಮತ್ತು ಇದು ಸಾಹಿತ್ಯದ ಅಭಿವೃದ್ಧಿ ಮತ್ತೆ ಆಯಿತು ನನಗೆ.
ಕೊಪ್ಪ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸಿರುವಂಥದ್ದು. ಆ ಅವಧಿ ಹೆಂಗಿತ್ತು? ನೀವು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾಗಿ ನಿಮ್ಮ ಹೇಗಿತ್ತು ಆ ಒಂದು ಅವಧಿಯಾಗಿರು? ನೀವು ಮಾಡಿದ ಪ್ರಮುಖ ಕೆಲಸ ಏನು ಆ ಸಂದರ್ಭದಲ್ಲಿ?
ಅಂದರೆ ನನಗೆ ನಮ್ಮ ತಂದೆಯವ್ರ ಜೊತೆ ನಾನು ಸಾಹಿತ್ಯ, ಅವರು ಬಹಳ ಒಂದು ಪ್ರೀತಿ ಸಾಹಿತ್ಯದ ಮೇಲೆ.
ಓಕೆ.
ಸಾಹಿತ್ಯದ ಮೇಲೆ ಪ್ರೀತಿ ಜೊತೆಗೆ ಸಾಹಿತ್ಯ ರಚನೆ ಸಹ ಇತ್ತು.
ಓಕೆ.
ಹಾಗಾಗಿ ಏನಾಯಿತು, ಆ ಒಡನಾಟದಲ್ಲಿ ಅವರಿಗೆ ಶಿವರಾಮ್ ಕಾರಂತರು, ಆಮೇಲೆ ಶಿವರುದ್ರಪ್ಪನವರು, ಇವರೆಲ್ಲ ಒಂದು ಸ್ನೇಹ ವಲಯ.
ಓಕೆ.
ಶಿವರಾಮ್ ಕಾರಂತರು ನಮ್ಮ ಮನೆಗೆ ಬರ್ತಾ ಇದ್ರು.
ಓಕೆ.
ಸುಮಾರು ಒಂದು 3-4 ಸಲ ಬಂದಿದ್ದಾರೆ.
ಓಕೆ.
ಆಮೇಲೆ ಶಿವರುದ್ರಪ್ಪನವರು ನಮ್ಮಲ್ಲಿ ನಮ್ಮ ತಂದೆ ಗುರುಗಳಾಗಿ ಅವರು ನಮ್ಮ ತಂದೆಯವರ ಆತಿಥ್ಯ ಮಾಡಿ ಅವ್ರನ್ನ ಕರೆಸಿ ಶಿವರುದ್ರಪ್ಪನವರು ಸುಮಾರು ಒಂದು ವಾರ ಇದ್ದರು ನಮ್ಮಲ್ಲಿ, ರಾಷ್ಟ್ರಕವಿಗಳು.
ಓಕೆ. ಓಕೆ.
ಆ ನಂತರದಲ್ಲಿ KS Narasimhaswamy ಮಲ್ಲಿಗೆ, ಇದು
ಹ್ಞೂ.
ಮೈಸೂರು ಮಲ್ಲಿಗೆಯ KS Narasimhaswamy ಅವರು, ಅದು ಗೋಪಾಲಕೃಷ್ಣ ಅಡಿಗರು, ಹೀಗೆ ಎಲ್ಲರೂ ಪ್ರೀತಿ ಪಾತ್ರರು.
ಓಕೆ.
ಜೊತೆಗೆ KS Narasimhaswamy ನಾನು ನಮ್ಮ ಮನೆಗೆ ದಂಪತಿ ಸಮೇತ ಬಂದು ಒಂದು ವಾರ ಇದ್ದರು. ಹೀಗೆ ಆ ಸಾಹಿತ್ಯದ ಒಡನಾಟ ಜೊತೆಗೆ ನಮ್ಮ ತಂದೆಯವ್ರದ್ದೇ ಹಾಗೂ ಆಶೀರ್ವಾದ, ಅವ್ರದ್ದೊಂದು ನಮಗೆ ಯಾವಾಗಲೂ ಪಾಠ, ಸಾಹಿತ್ಯದ ಪಾಠ. ಹೀಗೆ ನಡೀತಾ ನಡೀತಾ ನಮ್ಮ ಅಣ್ಣ ಮಂಜುನಾಥ್ ಅಂತಿದ್ರು, ಅವರು ಸಹ ಸಾಹಿತಿಗಳಾಗಿದ್ದರು.
ಓಕೆ.
ಹೀಗೆ ಆ ಒಡನಾಟದಲ್ಲಿ ಏನಾಯಿತು, ನಮ್ಮ ಊರಿನಲ್ಲಿ ಶ್ರೀವತ್ಸ ಅಂತ ಒಬ್ಬರಿದ್ದರು.
ಓಕೆ.
ಈಗಿಲ್ಲ ಅವರು.
ಹ್ಞೂ.
ಹುಲ್ಸಿ ಶ್ರೀವತ್ಸ ಅಂತ. ಅವರು ಸಹ ನಮ್ಮ ಮನೆಗೆ ಬರ್ತಾ ಬರ್ತಾ ನನ್ನ ಸಾಹಿತ್ಯದ ಗಮನವನ್ನು, ಸಾಹಿತ್ಯದ ಅಭಿರುಚಿಯನ್ನು ಗಮನಿಸಿ ಅವರು ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಾದರು.
ಓಕೆ. ಓಕೆ.
ಆ ಸಂದರ್ಭದಲ್ಲಿ ನಮ್ಮ ತಂದೆಯವರನ್ನ ಒಂದು ರಿಕ್ವೆಸ್ಟ್ ಮಾಡಿ ನನ್ನನ್ನು ಸಾಹಿತ್ಯ ಪರಿಷತ್ತಿಗೆ ಕರ್ಕೊಂಡು ಹೋದರು ಅವರು, ಶ್ರೀವತ್ಸ ಅವರು.
ಓಕೆ. ಓಕೆ.
ನಾನು ಪ್ರಾರಂಭದಲ್ಲಿ ಸದಸ್ಯನಾದೆ.
ಹ್ಞೂ.
ಆಮೇಲೆ 1996ರಲ್ಲಿ ಖಜಾಂಚಿಯಾಗಿ ನನ್ನ ತಗೊಂಡ್ರು.
ಓಕೆ.
ಸಾಹಿತ್ಯ ಕೊಪ್ಪ ತಾಲೂಕು ಸಾಹಿತ್ಯ ಪರಿಷತ್ತಿಗೆ.
ಓಕೆ.
96ರಲ್ಲಿ ಖಜಾಂಚಿಯಾಗಿ 97ರಲ್ಲಿ ಮತ್ತೆ ನನ್ನ ಕಾರ್ಯದರ್ಶಿ ಮಾಡಿದರು.
ಓಕೆ.
ಕಾರ್ಯದರ್ಶಿ ಮಾಡಿ 1998ರಲ್ಲಿ ಪ್ರಥಮ ಇಡೀ ರಾಜ್ಯದಲ್ಲೇ ಪ್ರಪ್ರಥಮ ತಾಲೂಕು ಸಮ್ಮೇಳನ ನಮ್ಮ ಕೊಪ್ಪ ತಾಲೂಕಲ್ಲಾಯಿತು.
ಓಕೆ.
ಆ ಸಂದರ್ಭದಲ್ಲಿ ನಾನು ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದೆ.
ಹ್ಞೂ.
ಹೀಗೆ ನನ್ನ ಕೆಲಸನೆಲ್ಲ ನೋಡಿ ನನ್ನ ಹಿರಿಯರೆಲ್ಲ ಒತ್ತಾಸೆಯಾಗಿ ಮುಂದಿನ ಅವಧಿಗೆ ನೀನು ಅಧ್ಯಕ್ಷ ಆಗಬೇಕು ಅನ್ನುವಂಥ ಒಂದು
ಓಕೆ. ಹ್ಞೂ.
ಅಭಿಲಾಷೆಯನ್ನು ವ್ಯಕ್ತಪಡಿಸಿದರು. ಆ ಸಂದರ್ಭದಲ್ಲಿ 2001ರಲ್ಲಿ ಜಿಲ್ಲಾ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸ್ಥಾನಕ್ಕೆ ಎಲೆಕ್ಷನ್ ಆಯಿತು. ಅದು ಭಾರಿ ಒಂದು ಪೈಪೋಟಿ ಇದ್ದಂತಹ ಒಂದು ಚುನಾವಣೆ. ಅದರಲ್ಲಿ ಅಜ್ಜಂಪುರ ಜಿ ಸೂರ್ಯ ಅವರು 2001ರಲ್ಲಿ ಆಯ್ಕೆಯಾದರು. ಅದು ಏನಾಗುತ್ತೆ, ಜಿಲ್ಲಾಧ್ಯಕ್ಷರು ಆಯ್ಕೆ ಆದಮೇಲೆ ತಾಲೂಕಿಗೆ ಜಿಲ್ಲಾಧ್ಯಕ್ಷರೇ ನೇಮಕ ಮಾಡೋದು. ಸಾಹಿತ್ಯ ಪರಿಷತ್ನಲ್ಲಿ ತಾಲೂಕಿಗೆ ಚುನಾವಣೆ ಇಲ್ಲ. ಈಗ ಆಗಬೇಕು ಅಂತ ಒತ್ತಡ ಬರ್ತಾ ಇದೆ, ಬಟ್ ಇದುವರೆಗೂ ಆ ಒಂದು ಪ್ರಕ್ರಿಯೆ ಇಲ್ಲ. ಜಿಲ್ಲಾ ಅಧ್ಯಕ್ಷ ಯಾರಾಗಿರ್ತಾರೋ ಅವರೇ ತಾಲೂಕಿಗೆ ಅಧ್ಯಕ್ಷರನ್ನು ನೇಮಕ ಮಾಡುವಂಥ ಕ್ರಮ ಇದೆ. ಹಾಗಾಗಿ ಅಜ್ಜಂಪುರ ಜಿ ಸೂರ್ಯ ಅವರು ಕೊಪ್ಪಕ್ಕೆ ಬಂದರು. ಕೊಪ್ಪದಲ್ಲಿ ನಮ್ಮ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯರಿಂದೆಲ್ಲ ಒಂದು ಸಭೆ ಮಾಡಿ ಸಾಹಿತ್ಯ ಆಸಕ್ತರನ್ನೆಲ್ಲ ಕರೆದು ಅವರೆಲ್ಲ ಅಭಿಪ್ರಾಯ ನನ್ನ ಮೇಲೆ ಇವ್ರನ್ನೇ ಅಧ್ಯಕ್ಷರು ಮಾಡಿ ಅನ್ನುವಂಥ ಒಂದು ಒತ್ತಡನೂ ಬಂತು. ಹಾಗಾಗಿ ಅವರೆಲ್ಲರ, ನನಗೆ ಸ್ವತಃ ಆಸೆ ಇಲ್ಲದಿದ್ದರೂ ಸಹಿತ ಅವರೆಲ್ಲರ ಒಂದು, ಯಾಕೆಂದರೆ ನನಗೆ ಕೃಷಿ ಮೇಲೆ ನಾನು ಈ ಕೆಲಸ ಎಷ್ಟು ಮಾಡಿದ್ರು ಕಡಿಮೆನೆ, ಜಮೀನು ಇರೋದ್ರಿಂದ. ಹಾಗಾಗಿ ಅವರೆಲ್ಲರ ಒತ್ತಡ ಬಿದ್ದ ಮೇಲೆ ಅವರ ನಂಬಿಕೆಯನ್ನು ಯಾಕೆ ನಾನು ಹುಸಿ ಮಾಡೋದು ಅನ್ನುವಂಥ ಒಂದು ಕಾರಣದಿಂದ ನಾನು ಸಾಹಿತ್ಯ ಪರಿಷತ್ತಿಗೆ ಅಧ್ಯಕ್ಷನಾದೆ.
ಸುಬ್ಬಣ್ಣ ಅವರು, ಪ್ರಮುಖವಾಗಿ 2001ರಲ್ಲಿ ನೀವು ಅಧ್ಯಕ್ಷರಾಗ್ತೀರಾ. ಈ ಅಧ್ಯಕ್ಷರಾದ ನಂತರ ನಿಮ್ಮ ಒಂದು ಅಧ್ಯಕ್ಷರ ಅವಧಿಯಲ್ಲಿ ಮಾಡಿದ ಅತ್ಯಂತ ಪ್ರಮುಖವಾದ ಸಾಧನೆ ಏನು ಸಾಹಿತ್ಯ ಪರಿಷತ್ನಲ್ಲಿ?
ಸರ್, 2001ರಲ್ಲಿ ನಾನು ಅಧ್ಯಕ್ಷನಾದ ಮೇಲೆ ನಮ್ಮದು ಸುಮಾರು ಯೋಜನೆಗಳಿತ್ತು. ಯಾಕೆಂದರೆ ನಾನು ಹೇಳಿದಾಗೆ ನಮ್ಮ ಗುರುಗಳಂತಲೇ ಹೇಳ್ಬೋದು, ಶ್ರೀವತ್ಸ ಅವರು ಬಹಳ ಒಂದು ಅವ್ರದ್ದು ಕೃಷಿ ಜಮೀನು ಇದ್ರೂ ಸಹಿತ ಕನ್ನಡದ ಮೇಲಿನ ಬಹಳ ಒಂದು ಆಸಕ್ತಿಯಿಂದ, ಕನ್ನಡ ಪ್ರೇಮದಿಂದ ಅವರು ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದರು. ಅವರ ಒಂದು ಆಸೆಗಳೇನಿತ್ತು, ಅವರ ಯೋಜನೆಗಳಿತ್ತು, ಅದನ್ನು ಮುಂದುವರಿಸೋಣ ಅನ್ನೋದು ಮೊದಲನೇದಾಗಿತ್ತು ನಂದು. ಜೊತೆಗೆ ನನ್ನದೇ ಆದ ಕೆಲವು ಯೋಜನೆಗಳಿತ್ತು. ಅದು ಏನಾಯಿತು ಅಂದರೆ, ಈಗ ಸಾಹಿತ್ಯದ ಕೆಲಸಗಳು, ಸಾಹಿತ್ಯ ಸಮ್ಮೇಳನಗಳಿರ್ಬೋದು, ಇದನ್ನೆಲ್ಲ ಮಾಡೋದ್ರ ಒಂದು ಯೋಜನೆ ಮೊದಲಿನಿಂದ ನಾವು ಪ್ರಾರಂಭ ಮಾಡಿ ಹಾಕಿದ ಮೇಲೆ ಅದೇ ಸಂದರ್ಭದಲ್ಲಿ ಹೋಬಳಿ ಘಟಕಗಳ ಉದ್ಘಾಟನೆ ಆಗಬೇಕು ಅನ್ನುವಂಥದ್ದು ಕೇಂದ್ರದಿಂದ ಬಂತು. ಹಾಗಾಗಿ ನಮ್ಮ ಅವಧಿನಲ್ಲೇ ಪ್ರಪ್ರಥಮವಾಗಿ ಹೋಬಳಿ ಘಟಕಗಳು ಆರಂಭ ಆದವು. ಕೊಪ್ಪದಲ್ಲಿ 3 ಹೋಬಳಿಗಳಿರೋದು, ಮೇಗುಂದ, ಕಸಬಾ ಮತ್ತು ಹರಿಹರಪುರ. 3 ಹೋಬಳಿಗಳಿಗೂ ಅಧ್ಯಕ್ಷರುಗಳನ್ನು ನಾವು ಆಯ್ಕೆ ಮಾಡಿ ಆ ಘಟಕಗಳನ್ನು ಚಾಲನೆ ಕೊಡಲಾಯಿತು. ಅದರ ಮೇಲೆ ಪ್ರತಿ ವರ್ಷ 3 ವರ್ಷ ಸುಮಾರು ನಮಗೆ ಅವಧಿ ಇದ್ದಿದ್ದು, 3 ವರ್ಷದಲ್ಲೂ ನವೆಂಬರ್ ತಿಂಗಳಲ್ಲಿ ಕನ್ನಡ ರಾಜ್ಯೋತ್ಸವ ಅದ್ಧೂರಿಯಾಗಿ ಮಾಡೋದು. 3 ಹೋಬಳಿಯಲ್ಲೂ 3 ವರ್ಷ ಮಾಡಿದ್ದೇವೆ ನಾವು. ಹಾಗಾಗಿ ಒಂದು ಚೌಕಟ್ಟು ಇಟ್ಕೊಂಡು, ಯಾಕೆಂದರೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಕರ್ನಾಟಕದಲ್ಲಿ ಎಷ್ಟೇ ಕನ್ನಡ ಸಂಘಟನೆಗಳು ಇದ್ರೂ ಸಹಿತ ಕನ್ನಡ ಸಾಹಿತ್ಯ ಪರಿಷತ್ತು ಮುಕುಟಮಣಿ ಇದ್ದ ಹಾಗೆ, ಅದು ಒಂದು ಏಕೈಕ ಕನ್ನಡದ ಸಾರ್ವಭೌಮ ಸಂಸ್ಥೆ ಅಂತ ಹೇಳ್ತಾರೆ. ಬಹಳ ಇತಿಹಾಸ ಇದೆ. ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ತನ್ನದೇ ಆದ ಚೌಕಟ್ಟಿದೆ, ಜೊತೆಗೆ ನೆಟ್ವರ್ಕು ಇದೆ.
ಕಡ್ಡಾಯ.
ಹಾಗಾಗಿ ಆ ಒಂದು ಚೌಕಟ್ಟಿನಲ್ಲೇ ನಾವು ಹೋಗಬೇಕಾಗಿ ಬರುತ್ತೆ. ಅದರಂತೆ ನಾವು ಆಜೀವ ಸದಸ್ಯರು, ನಾನು ಅಧ್ಯಕ್ಷ ಆಗುವ ಸಂದರ್ಭದಲ್ಲಿ ಸುಮಾರು 150 ಜನ ಇದ್ದರು.
ಓಕೆ.
ನನ್ನ ಅವಧಿ ಮುಗಿಯೋ ಹೊತ್ತಿಗೆ ಮತ್ತೊಂದು 100, 110 ಜನ ನಾನು ಜಾಸ್ತಿ ಮಾಡಿದೆ ಆಜೀವ ಸದಸ್ಯರು.
ಓಕೆ.
ಜೊತೆಗೆ ದತ್ತಿ ಅಂತ ಇಡ್ತಾರೆ ಸಾಹಿತ್ಯ ಪರಿಷತ್ತಿಗೆ ದತ್ತಿ, ಅದು ಕೇವಲ ಒಂದೇ ಒಂದು ದತ್ತಿ ಇದ್ದಿದ್ದು.
ಓಕೆ.
ಶ್ರೀಯುತ PG Gurjar ಅವರ ಒಂದು ಅನುದಾನ ಅಂತ ಹೇಳ್ಬೋದು.
ಹ್ಞೂ.
ದತ್ತಿ ಅವರದ್ದೊಂದಿತ್ತು, ಗುರ್ಜರ್ ದತ್ತಿ.
ಹ್ಞೂ.
ಅದಕ್ಕೆ ನಮ್ಮ DN Keshavamurthy ಅಂಥವ್ರ ಸಹಕಾರದಿಂದ ಸುಮಾರು ನನ್ನ ಅವಧಿ ಮುಗಿಯೋ ಹೊತ್ತಿಗೆ 16 ದತ್ತಿಗಳಾದವು.
ಹ್ಞೂ. ಓಕೆ.
ಹೌದು, ಈಗ ಸುಮಾರು 30 ದಾಟಿದೆ ಈಗ ಸಂದರ್ಭದಲ್ಲಿ.
ಓಕೆ. ಡನ್.
ದತ್ತಿಗಳು ಸಂಗ್ರಹ ಆಯಿತು.
ಓಕೆ.
ಆಮೇಲೆ ಕುದುರೆಗುಂಡಿನಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ ಆಯೋಜನೆ ಮಾಡಿದ್ವಿ. ನಮ್ಮ ತಾಲೂಕಿನ ಎಲ್ಲ ಕನ್ನಡ ಅಭಿಮಾನಿಗಳು ತುಂಬ ಸಹಕಾರ ಕೊಟ್ಟರು. ಅದರಲ್ಲೂ ಕುದುರೆಗುಂಡಿಯ ಎಲ್ಲ ಸದಸ್ಯರು, ಆ ಭಾಗದ ಊರಿನವರೆಲ್ಲರೂ ಬಹಳ ಹೆಮ್ಮೆಯಿಂದ ಕುದುರೆಗುಂಡಿಯಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಆಯಿತು. AV Lakshminarayan ಅಂತ ಅವರು ಸಮ್ಮೇಳನ ಅಧ್ಯಕ್ಷರಾಗಿದ್ದರು. ಅದೊಂದು ಸಮ್ಮೇಳನ ಆದಮೇಲೆ ನಮ್ಮ ಕುಂದೂರಿನಲ್ಲಿ ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಆಯಿತು.
ಹ್ಞೂ.
GV Ganeshaiah ಅಂತ ಅವರು ಸಮ್ಮೇಳನ ಅಧ್ಯಕ್ಷರಾಗಿದ್ದರು. ಅದರ ನಂತರದಲ್ಲಿ ಪ್ರಪ್ರಥಮವಾಗಿ ನಮ್ಮ ತಾಲೂಕಿನಲ್ಲಿ ಮೇಗುಂದ ಹೋಬಳಿ ಸಾಹಿತ್ಯ ಸಮ್ಮೇಳನ ನಮ್ಮ ಅವಧಿನಲ್ಲೇ ನಡೆಯಿತು ಪ್ರಪ್ರಥಮವಾಗಿ.
ಓಕೆ.
ಆ ಸಮ್ಮೇಳನದ ಅಧ್ಯಕ್ಷರಾಗಿ GV Ganeshaiah ಅವರು ಯಶಸ್ವಿಯಾಗಿ ಸಮ್ಮೇಳನವನ್ನು ನಡೆಸಿಕೊಟ್ರು.
ಹ್ಞೂ.
ನಂತರದಲ್ಲಿ ಚಿಕ್ಕಮಗಳೂರು ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನವೂ ಸಹಿತ ನಮ್ಮ ತಾಲೂಕಿನಲ್ಲಿ ಆಯಿತು, ಕುಂದೂರಿನಲ್ಲಿ.
ಹ್ಞೂ. ಓಕೆ.
ಆ ಸಂದರ್ಭದಲ್ಲಿ HV Narasimhamurthy ಅಂತ ಅವರು ಸಮ್ಮೇಳನ ಅಧ್ಯಕ್ಷರಾಗಿದ್ದರು.
ಓಕೆ. ಡನ್.
ಹೀಗೆ 3 ಸಮ್ಮೇಳನಗಳು ತಕ್ಕ ಮಟ್ಟಿಗೆ ನಮ್ಮ ಅವಧಿನಲ್ಲೇ ಆಯಿತು.
ಏನೋ ಒಂದು ಒಳ್ಳೆ ನಿಮ್ಮ ಅವಧಿಯಲ್ಲಿ ಒಂದು ಒಳ್ಳೆ ರೀತಿಯ ಕಾರ್ಯಕ್ರಮಗಳು ಆಗಿರುವಂಥದ್ದು.
ನಾವು ಏನಂದರೆ ಹೇಳ್ಕೊಳ್ಬಾರ್ದು, ಪ್ರಾಮಾಣಿಕವಾಗಿ ಮಾಡಿದ್ದೀನಿ ಕೆಲಸ.
ಓಕೆ. ಡನ್.
ಯಾಕೆಂದರೆ ನಮಗೆ ಕೃಷಿ ನಿಮಗೆ ಗೊತ್ತಿರುವ ಹಾಗೆ ನಮ್ಮ ಮನೆಯಿಂದ 40 ಕಿಲೋಮೀಟ್ರ್ ಕೊಪ್ಪಕ್ಕೆ ಹೋಗಬೇಕು, ಅದು ಮಣ್ಣು ರಸ್ತೆ.
ಹೌದು. ಸುಬ್ಬಣ್ಣವರು, ಇತ್ತೀಚೆಗೆ ನಾವು ನೋಡಿದ್ರೆ ಸಾಹಿತ್ಯ ಪರಿಷತ್ ಆಗಿರ್ಬೋದು, ಸಾಹಿತ್ಯದ ಕುರಿತಾಗಿ ಯುವಕರು ಹೆಚ್ಚಿನ ಆಸಕ್ತಿಯನ್ನು ತೋರಿಸ್ತಾ ಇಲ್ಲ. ಅದು ಕಾರ್ಯಕ್ರಮಗಳಲ್ಲಿ ನಾವು ನೋಡ್ತಿದ್ವಿ. ಅಂದ್ರೆ ಯುವಕರಾಗಿರ್ಬೋದು, ಯುವ ಜನತೆ ಈ ಸಾಹಿತ್ಯ ಪರಿಷತ್ನ ಕುರಿತಾಗಿ ಆಸಕ್ತಿ ತೋರಿಸುವ ನಿಟ್ಟಿನಲ್ಲಿ ಏನ್ ಮಾಡ್ಬೇಕಾಗತ್ತೆ?
ಅದು ಏನಂದರೆ ಈಗ ಈ ಕಾಲಘಟ್ಟವೇ ಆಗಿದೆ.
ಓಕೆ.
ಮೊಬೈಲು ಮತ್ತು TV ಇದರ ಹಾವಳಿಯಿಂದ ಯುವಕರು ಸಹಜವಾಗಿ ನಮಗೇನು ಬೇಕೋ, ಈಗ ಎನ್ಸೈಕ್ಲೋಪೀಡಿಯಾ ಅಥವಾ ನಾವೇನು ಕನ್ನಡ ವಿಶ್ವಕೋಶ, ಜ್ಞಾನಗಂಗೋತ್ರಿ ಅಂತ ಏನು ಹೇಳ್ತಿದ್ವು, ಏನು ಬೇಕಾದರೂ ಈಗ ಮೊಬೈಲ್ನಲ್ಲೇ ಸಿಗ್ತಾ ಇದೆ.
ಹ್ಮ್.
ಹಾಗಾಗಿ ನಮಗೆ ಏನೋ ಫಿಂಗರ್ ಪ್ರಿಂಟ್ಸ್ ಅಂತ ಹೇಳ್ತಾರಲ್ಲ, ಹಾಗೆ ಕೂಡಲೇ ಯಾವ್ದು ಬೇಕೋ ಅದು ನಮ್ಮ ಕೈಲಿ ಸಿಕ್ಬಿಡುತ್ತೆ. ಹಾಗಾಗಿ ಸಾಹಿತ್ಯದ ಓದು, ಅದ್ರ ಬಗ್ಗೆ ಅಧ್ಯಯನ ಅಥವಾ ಒಂದು ಸಭೆಗೆ ಬಂದು ಅದನ್ನ ಕೇಳೋದಾಗಲಿ ಆ ವ್ಯವಧಾನ ಇಲ್ಲ.
ಹ್ಮ್. ಕರೆಕ್ಟ್.
ಸಾಹಿತ್ಯಕ್ಕೆ ಮುಖ್ಯವಾಗಿ ಸಾಹಿತ್ಯ ಏನು ಬಿಡುತ್ತೆ ಅಂದರೆ ವ್ಯವಧಾನ ಬಿಡುತ್ತೆ.
ಹ್ಮ್.
ಸ್ವಲ್ಪ ನಮಗೆ ಜ್ಞಾನಾರ್ಜನೆಗೆ ಆಳವಾದ ಅಧ್ಯಯನ ಬೇಕಾಗುತ್ತೆ. ಹಾಗಾಗಿ ನೀವು ಹೇಳಿದಾಗೆ ಅದು ಇಂದಿನ ಅಗತ್ಯ. ಯಾಕೆಂದರೆ ಯುವಕರು ಇಂದಿನ ಯುವಕರೇ ಮುಂದಿನ ಜನಾಂಗ, ಮುಂದಿನ ಪ್ರಜೆಗಳು. ಹಾಗಾಗಿ ಸುಸಂಸ್ಕೃತ ಒಂದು ವಾತಾವರಣ, ಕನ್ನಡ ಪರ ವಾತಾವರಣ ಬೆಳಿಬೇಕಾದ್ರೆ ಈಗಿನ ವಿದ್ಯಾರ್ಥಿಗಳು, ಯುವಕರು ಹೆಚ್ಚು ಹೆಚ್ಚು ಕನ್ನಡ ಸಾಹಿತ್ಯವನ್ನು ಅಧ್ಯಯನ ಮಾಡಬೇಕು. ಅದಕ್ಕೆ ಈಗ ಇಂದಿನ ಜನಾಂಗ ನಮ್ಮ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯರುಗಳಾಗಿ ಪರಿಷತ್ತಿನ ಕಾರ್ಯಕ್ರಮಗಳಿಗೆ ಆಗಮಿಸಿದರೆ ಪರಿಷತ್ತಿನಲ್ಲಿ ಏನಾಗುತ್ತೆ ಅಂದರೆ ಸಾಹಿತ್ಯದ ಓದು ಹೇಗೆ ಮಾಡಬೇಕು, ಅದ್ರ ಬಗ್ಗೆ ಆಸಕ್ತಿ ಹೇಗೆ ಬೆಳೆಸ್ಕೋಬೇಕು, ಅದರ ಪ್ರಯೋಜನ ಏನು, ಅದ್ರ ಬಗ್ಗೆ ಎಲ್ಲ ನಮ್ಮಲ್ಲಿ ಉಪನ್ಯಾಸಗಳು ಹೀಗೆ ಆಗ್ತವೆ. ಅದಕ್ಕೆ ಹೆಚ್ಚು ಹೆಚ್ಚು ಅವರು ಪರಿಷತ್ತಿನ ಕಾರ್ಯಕ್ರಮಗಳಿಗೆ ಬರಬೇಕು ಅನ್ನೋದನ್ನು ನಾನು ಒತ್ತಾಯಪೂರ್ವಕವಾಗಿ ಅವರಿಗೆ ಒಂದು ಆಹ್ವಾನಿಸ್ತಾ ಇದ್ದೇನೆ.
ಸುಬ್ಬಣ್ಣ ಅವರೇ, ಕಳೆದ ಒಂದು 3-4 ದಿನಗಳಿಂದಷ್ಟೇನು ಕೊಪ್ಪ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ನೂತನ ಅಧ್ಯಕ್ಷರಾಗಿ ಅತ್ಯಂತ ಸಜ್ಜನ ವ್ಯಕ್ತಿಯಾಗಿರುವಂಥ ಜೆ.ಎಂ. ಶ್ರೀಹರ್ಷ ಅವರು ಪದಗ್ರಹಣವನ್ನು ಮಾಡಿರುವಂಥದ್ದು. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಿಗೆ ಏನು ಹೇಳಕ್ ಬಯಸ್ತೀರಾ?
ಜೆ.ಎಂ. ಶ್ರೀಹರ್ಷ ಅವರು ಸಾಹಿತ್ಯ ಪರಿಷತ್ತು ನೂತನ ಅಧ್ಯಕ್ಷರಾಗಿರೋದು ತುಂಬ ಸಂತೋಷ ಆಗಿದೆ. ಯಾಕೆಂದರೆ ಅವರು ಇನ್ನೂ ಯುವಕರಿದ್ದಾರೆ, ಅವರಲ್ಲಿ ಉತ್ಸಾಹ ಇದೆ. ಜೊತೆಗೆ ಹಲವಾರು ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ, ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದಂಥ ಅಗಾಧ ಅನುಭವ ಇದೆ, ಅವರಿಗೆ ಅನುಭವ ಇದೆ. ಆಮೇಲೆ
ಸುಧೀರ್ ಕುಮಾರ್ ಮುರಳಿ ಅವರ ಒಂದು
ಅವರ ಪ್ರೋತ್ಸಾಹ ಇದೆ, ಅವರ ಸ್ನೇಹಿತರು, ಅದರಿಂದ ಅವರ ಪ್ರೋತ್ಸಾಹನೂ ಇದೆ. ಅವರು ಈಗ ಮೊನ್ನೆ ನೀವು ಹೇಳಿದಾಗೆ ಕಾರ್ಯಕ್ರಮ ಆಯಿತು, ಉದ್ಘಾಟನೆ ಆದ ಸಂದರ್ಭದಲ್ಲಿ ಅವರೊಂದು ಮಾತು ಹೇಳಿದರು, ಸಾಹಿತ್ಯ ಪರಿಷತ್ತನ್ನು ಹೆಚ್ಚು ಹೆಚ್ಚು ನೀವೀಗ ಹೇಳಿದ ಹಾಗೆ ವಿದ್ಯಾರ್ಥಿಗಳ ಕಡೆ, ಯುವಕರ ಕಡೆಗೆ ತಗೊಂಡು ಹೋಗ್ಬೇಕು ಅನ್ನೋದು ನನ್ನ
ಯುವಕರದ ಒಂದು ಸಂಘ ವಿದ್ಯಾರ್ಥಿಗಳ ಒಂದು ಘಟಕ.
ಘಟಕ ಮಾಡಬೇಕು ಅಂತ ಹೇಳಿ ಹೌದು, ಅದು ನಮ್ಗೆ ಭಾರಿ ಖುಷಿ ಆಯಿತು. ಈಗ
ಇದೊಂದು ಎಲ್ಲ ಒಂದು ಹೊಸ ಕಲ್ಪನೆ,
ಹೊಸ ಕಲ್ಪನೆ. ಜೊತೆಗೆ ಅವತ್ತು ಬಂದಂತಹ ಅತಿಥಿಗಳು ಜಯಂತ್ ಕಾಯ್ಕಿಣಿಯವರು ಮತ್ತು ಜಿಲ್ಲಾಧ್ಯಕ್ಷರಾದಂಥ ಶ್ರೀನಿವಾಸ್ ಅವರು ಸಹ ಅದನ್ನ ಮೆಚ್ಚಿದರು. ಹಾಗಾಗಿ ಅವರ ಯೋಜನೆ ಯಶಸ್ವಿ ಆಗಲಿ, ಆ ಮೂಲಕ ವಿದ್ಯಾರ್ಥಿಗಳು ಹೆಚ್ಚು ಹೆಚ್ಚು ಸಾಹಿತ್ಯ ಅಧ್ಯಯನ ಮಾಡಲಿ, ಯುವಕ ಸಂಘಟನೆ, ಯುವ ಘಟಕಗಳು ಸ್ವಲ್ಪ ಹೆಚ್ಚಾಗಿ ಸಾಹಿತ್ಯ ಬಂದರೆ ಹೌದು, ನಮ್ಮ ಕನ್ನಡ ಪರ ಪ್ರಜ್ಞೆ, ಸಾಹಿತ್ಯ ಪರಿಷತ್ತಿನ ಪ್ರಜ್ಞೆ ತಾಲೂಕಲ್ಲಿ ಉತ್ತಮ ಆಗ್ಬೋದು ಅಂತ ಒಂದು ಆಸೆ ಇದೆ.
ಹೆಚ್ಚಾಗಿ ಸಾಹಿತ್ಯದ ಬಗ್ಗೆ ಆಸಕ್ತಿ ತೋರಿಸಲು ಕಾರಣ ಆಗುತ್ತೆ.
ಜೊತೆಗೆ ಏನಂದರೆ ನಾನು ಅವರಿಗೊಂದು ಕಿವಿ ಮಾತು ಹೇಳೋದಂದರೆ, ಈ ಸಾಹಿತ್ಯ ಪರಿಷತ್ತಿನ ಚೌಕಟ್ಟಿದೆ, ನಾನು ಆಗಲೇ ಹೇಳಿದೆ, ನಮ್ಮದೇ ಒಂದು ನೆಟ್ವರ್ಕು, ನಮ್ಮದೇ ಚೌಕಟ್ಟಿದೆ. ಅದರಲ್ಲಿ ಏನಂದರೆ ತಾಲೂಕಿನಾದ್ಯಂತ ಎಲ್ಲ ಆಜೀವ ಸದಸ್ಯರಿದ್ದಾರೆ, ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು, ಯಾಕೆಂದರೆ ಬಾಕಿ ಎಲ್ಲ ಮೆಂಬರ್ಶಿಪ್ ಆದಂಗೆ ಸಾಹಿತ್ಯ ಪರಿಷತ್ನಲ್ಲಿ ಆಗಿರೋದಿಲ್ಲ. ಅದರಲ್ಲಿ ಪರಿಷತ್ತು ಮೆಂಬರ್ಶಿಪ್ ಮಾಡುವ ಹೊತ್ತಿಗಲೇ ಸ್ವಲ್ಪ ಅದ್ರ ಬಗ್ಗೆ ಕನ್ನಡ ಆಸಕ್ತಿ ಇರೋರು, ಸಾಹಿತ್ಯದ ಬಗ್ಗೆ ಆಸಕ್ತಿ ಇರೋರು, ಸ್ವಲ್ಪ ತಿಳುವಳಿಕೆ ಇರೋರು, ಹಿರಿಯರನ್ನು ಮಾಡಿರ್ತಾರೆ. ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಎಲ್ಲ ಭಾಗದಲ್ಲೂ ಕಾರ್ಯಕ್ರಮಗಳನ್ನು ಮಾಡ್ತಾ ಸಾಹಿತ್ಯ ಪರಿಷತ್ತನ್ನು ಸಮಗ್ರವಾಗಿ ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ, ನಮ್ಮ ರಾಷ್ಟ್ರಕವಿ ಕುವೆಂಪುಗಳು ಹೇಳ್ತಾರೆ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ. ಭಾಷೆಗೆ ಬೇಲಿ ಇಲ್ಲ. ಜಾತಿ ಮತ ಎಲ್ಲವನ್ನು ಬಿಟ್ಟು ಬರುವಂಥದ್ದು ಭಾಷೆ. ನಿಜವಾದ ಕನ್ನಡ ಪ್ರೇಮ, ನೆಲ ಜಲ ಸಂಸ್ಕೃತಿ ಬಗ್ಗೆ ಆಸಕ್ತಿ ಇರೋರು, ಪ್ರೇಮ ಇರೋರು ಇಲ್ಲಿ ಸೇವೆ ಮಾಡಲಿಕ್ಕೆ ಸಾಕಷ್ಟು ಅವಕಾಶ ಇದೆ. ಹಾಗಾಗಿ ಆ ನಿಜವಾದ ಅಭಿಮಾನಿಗಳು ಯಾರಿದ್ದಾರೆ ಅಂಥವ್ರನ್ನ ಹತ್ರಕ್ಕೆ ತಗೊಂಡು ಕೇವಲ ನಾಮಕಾವಸ್ಥೆಗಾಗಲಿ ಅಥವಾ ಯಾವುದೋ ಒಂದು ಅವ್ರದ್ದು ಪ್ಯಾಷನ್ಗಾಗಿ ಬರುವಂಥವ್ರನ್ನ ಬಿಟ್ಟು ನಿಜವಾದ ಕನ್ನಡದ
ಸಾಹಿತ್ಯ ಪರಿಷತ್ತಿನ ಬೆಳವಣಿಗೆ
ಅಂಥವ್ರು ಮಾತ್ರ ಸ್ವಲ್ಪ ಹತ್ತಿರ ಇಟ್ಕೊಂಡು, ರಾಜಕೀಯ ಸಹಜವಾಗಿ ಎಲ್ಲ ಕಡೆ ಇರೋದೆ, ಅದನ್ನ ಬಿಟ್ಟು ಈಗ ಯಾರೂ ಇರೋಕ್ಕಾಗಲ್ಲ. ಆದರೂ ಆದಷ್ಟು ಪ್ರಾಂಜಲ ಮನಸ್ಸಿನಿಂದ ಪ್ರಾಮಾಣಿಕವಾಗಿ ಸಮಗ್ರವಾಗಿ ಅವರು ಸಾಹಿತ್ಯ ಪರಿಷತ್ತನ್ನು ತಗೊಂಡು ಹೋದರೆ ನಮ್ಮ ಸಾಹಿತ್ಯ ಪರಿಷತ್ತಿಗೂ ಒಳ್ಳೆಯದು, ಅವರಿಗೂ ಒಂದು ಒಳ್ಳೆಯ ಹೆಸರು ಬರುತ್ತೆ ಅಂತ ನಂದೊಂದು ಆಸೆ.
ಉತ್ತಮ ಕಾರ್ಯಕ್ರಮ ಸುಬ್ಬಣ್ಣ ಅವರೇ, ಪ್ರಮುಖವಾಗಿ ಕೊನೆಯದಾಗಿ ಏನು ಈ ಸಾಹಿತ್ಯದ ಕುರಿತಾಗಿರ್ಬೋದು, ಸಾಹಿತ್ಯ ಪರಿಷತ್ನ ಕುರಿತಾಗಿ, ಕೊಪ್ಪದ ಕನ್ನಡ ಭವನ ಆಗಿರ್ಬೋದು, ಈ ಎಲ್ಲ ವಿಚಾರಗಳ ಕುರಿತಾಗಿ ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಾ?
ಈ ನೀವು ಹೇಳಿದಾಗೆ ಕನ್ನಡ ಭವನ 2001ರಲ್ಲಿ ನಾನು ಅಧ್ಯಕ್ಷನಾಗಿ ನನ್ನನ್ನು ಆರಿಸಿದಾಗ ಅದು ಪೂರ್ಣ ಆಗಿರಲಿಲ್ಲ. ಆಮೇಲೆ ಏನಾಯಿತು, ನಾವೊಂದು ಕನ್ನಡ ಭವನ ಸಮಿತಿ ಮಾಡಿ ಅದರ ಮುಖಾಂತರ ಇಡೀ ತಾಲೂಕಿನ ಎಲ್ಲ ಆಜೀವ ಸದಸ್ಯರನ್ನ ಸಂಪರ್ಕ ಮಾಡಿ, ಜನಪ್ರತಿನಿಧಿಗಳನ್ನ ಸಂಪರ್ಕ ಮಾಡಿ ಸುಮಾರು 2004ನೇ ಇಸ್ವಿ ಡಿಸೆಂಬರ್ನಲ್ಲಿ ರಾಜ್ಯಾಧ್ಯಕ್ಷರಾದಂಥ ಹರಿಕೃಷ್ಣ ಪುನರೂರವರು ಅವರು ಬಂದು ಉದ್ಘಾಟನೆ ಮಾಡಿದರು. ಹಾಗಾಗಿ ಅದರಿಂದ ಈಗ ನಿರಂತರ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಸಾಹಿತ್ಯದ ಬಗ್ಗೆ ಹೇಳೋದು ಅಂದರೆ ನಿಜವಾಗಲೂ ಸಾಹಿತ್ಯ ಒಂದು ಉತ್ತಮ ಹವ್ಯಾಸ. ಎಲ್ಲರೂ ಈ ಕನ್ನಡದಲ್ಲಿ ಹೇರಳವಾದ ಸಾಹಿತ್ಯ ಇದೆ. ಕಾವ್ಯ ಇರ್ಬೋದು, ಗದ್ಯ ಇರ್ಬೋದು, ನಾಟಕ ಇರ್ಬೋದು, ಪ್ರವಾಸ ಕಥನ ಇರ್ಬೋದು. ಹೀಗೆ ನಮ್ಮನೇಲೇ ಬಂದರೆ ಸುಮಾರು ಒಂದು 6,000 ಪುಸ್ತಕಗಳ ಒಂದು ಗ್ರಂಥಾಲಯ ಇದೆ. ನಮ್ಮ ತಂದೆಯವ್ರದ್ದು ನಮ್ಮದು ಎಲ್ಲ ಸಂಗ್ರಹ. ಹೀಗೆ ಆ ಸಾಹಿತ್ಯವನ್ನು ಅಧ್ಯಯನ ಮಾಡಬೇಕು. ಕನ್ನಡದಲ್ಲಿ ಶ್ರೀಮಂತ ಸಾಹಿತ್ಯ, ಅದರಲ್ಲೂ ಕನ್ನಡ ಶ್ರೀಮಂತ ಭಾಷೆ. ಕನ್ನಡದಂತಹ ಪರಿಪೂರ್ಣ ಭಾಷೆ ಇನ್ನೊಂದಿಲ್ಲ, ಸುಂದರವಾದ ಭಾಷೆ, ಪರಿಪೂರ್ಣವಾದ ಭಾಷೆ ಇನ್ನೊಂದಿಲ್ಲ. ಹಾಗಾಗಿ ಕನ್ನಡದ ಅಧ್ಯಯನ ಮಾಡೋದೇ ಒಂದು ಸಂತೋಷ. ಹಾಗಾಗಿ ಕನ್ನಡದ ಸಾಹಿತ್ಯವನ್ನು ಹೆಚ್ಚು ಹೆಚ್ಚು ಓದಿ ನಮ್ಮಲ್ಲಿರುವಂತಹ ಸೃಜನಶೀಲತೆಯನ್ನು ನಾವು ಹೊರಗೆ ತಂದು ನಾವು ರಚಿಸುವಂತಹ ಒಂದು ಮಟ್ಟಕ್ಕೆ ಬೆಳೆದ್ರೆ ಪ್ರತಿಯೊಂದು ನಮ್ಮ ಸಾರ್ವಜನಿಕ ಜೀವನವೂ ಸಹ ಸುಗಮ ಆಗ್ತಾ ಹೋಗುತ್ತೆ. ಒಂದನೇದು. ಎರಡನೇದಾಗಿ ಸಾಹಿತ್ಯ ಪರಿಷತ್ತು ನಾನು ಹೇಳಿದ ಹಾಗೆ ನಮ್ಮ ತಾಲೂಕಿನಲ್ಲಿ ಒಳ್ಳೊಳ್ಳೆ ಅಧ್ಯಕ್ಷರೆಲ್ಲ ಸಾಹಿತ್ಯ ಪರಿಷತ್ತನ್ನು ನಡೆಸಿದ್ದಾರೆ. ಅದರಂತೆ ಈಗಿನ ಮುಂದಿನ ಅವಧಿನಲ್ಲಿ ಶ್ರೀಹರ್ಷ ಅವರು ಎಲ್ಲ ನಾ ಹೇಳಿದಾಗೆ ಸಮಗ್ರವಾಗಿ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯರು ಇರ್ಬೋದು, ಅಥವಾ ಸಂಘ ಸಂಸ್ಥೆಗಳು ಇರ್ಬೋದು, ಅಥವಾ ರಾಜಕಾರಣಿಗಳು ಇರ್ಬೋದು, ಎಲ್ಲ ನಾಯಕರುಗಳು ಹಿಂದೆ ಏನು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಸೇವೆ ಸಲ್ಲಿಸಿದ್ರು ಎಲ್ಲರನ್ನೂ ತೊಡಗಿಸ್ಕೊಂಡು ಕಾವ್ಯ ಕಮ್ಮಟಗಳು ಅಥವಾ ಕಥಾ ಕಮ್ಮಟ, ಹೀಗೆ ಸಾಹಿತ್ಯಕ್ಕೆ ಪೂರಕವಾದಂತಹ ನಮ್ಮಲ್ಲೇ ಅನೇಕ ಪ್ರತಿಭಾವಂತರಿದ್ದಾರೆ, ನಮ್ಮ ತಾಲೂಕಿನಲ್ಲೇ ಇದ್ದಾರೆ. ಅವ್ರನ್ನ ನಮ್ಮ ವತ್ಸ ಅವರು ಹೇಳ್ತಿದ್ರು, ಅವರು ಹುಡುಕಾಟ ಅಂತ. ಈ ಜಾನಪದ ಇರ್ಬೋದು, ಹೀಗೆ ಜಾನಪದ ಕಲಾವಿದರು ಇದ್ದಾರೆ. ಅವ್ರನ್ನೆಲ್ಲ ತೊಡಗಿಸ್ಕೊಂಡು ಸಾಹಿತ್ಯ ಪರಿಷತ್ತು ಒಂದು ಮೇಲ್ಪಂಕ್ತಿಯಾಗಿ ಕನ್ನಡ ಪರ ಕೆಲಸಗಳನ್ನ ಮಾಡಲಿ. ಯಾಕೆಂದ್ರೆ ಇಲ್ಲಿ ಭಾಷಾ ಸಮಸ್ಯೆಗಳಾಗಲಿ ಯಾವುದೂ ಇಲ್ಲ. ಅದು ಸಮೃದ್ಧ ಪ್ರದೇಶ ನಮ್ಮದು ಕೊಪ್ಪ ತಾಲೂಕು. ಅದನ್ನೆಲ್ಲ ಮಾಡುವಂಥ ಅವರಿಗೆ ವಾತಾವರಣ ಇದೆ, ಅದನ್ನು ಸದುಪಯೋಗ ಪಡಿಸ್ಕೊಂಡು ಅವರಿಗೆ ಯಶಸ್ಸು ಸಿಗಲಿ ಅಂತ ಅವರಿಗೆ ಹಾರೈಸ್ತೇನೆ.
ಸುಬ್ಬಣ್ಣ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ಕೊಪ್ಪ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ನೀವು ಮಾಡಿದ ಸಾಧನೆ ಆಗಿರ್ಬೋದು, ಹಾಗೆ ಮುಂದಿನ ದಿನಗಳಲ್ಲಿ ಯುವ ಪೀಳಿಗೆ ಯಾವ ರೀತಿಯಾಗಿ ಈ ಒಂದು ಕಾರ್ಯಕ್ರಮಗಳಲ್ಲಾಗಿರ್ಬೋದು ಸಾಹಿತ್ಯ ಪರಿಷತ್ನ ತೋರಿಸಿಕೊಳ್ಬೇಕು, ಹಾಗೆ ಈಗಿನ ಅಧ್ಯಕ್ಷರಿಗೆ ನಿಮ್ಮ ಸಲಹೆ ಸೂಚನೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು. ನಿಮ್ಮ ಈ ಒಂದು ಕೆಲಸ ಬಹಳ ಉತ್ತಮವಾದ ಕೆಲಸ, ನಿಮಗೆ ಎಲ್ಲ ಕಡೆ ಯಶಸ್ಸು ಸಿಗಲಿ ಅಂತ ನಾನು ಹಾರೈಸ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪದ ಖ್ಯಾತ ಸಾಹಿತಿಗಳು ಹಾಗೂ ಕೊಪ್ಪ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾದ ಶ್ರೀಯುತ ಹೊಸಕೊಪ್ಪ ಸುಬ್ಬಣ್ಣ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.